ಹೇಗಿರಬೇಕು, ಸಮರ್ಪಣೆ ಹೇಗಿರಬೇಕು ಅಂತಂದ್ರೆ ನೋಡು ಎಷ್ಟು ರೂಪ ರಸ ಗಂಧ ಸ್ಪರ್ಶ ನಾಲ್ಕೂ ಚೆನ್ನಾಗಿರ್ಬೇಕು, ನಾಲ್ಕು ಚೆನ್ನಾಗಿರ್ಬೇಕು. ಭಾರಿ ರೂಪ ಇರಬೇಕು, ಉತ್ತಮವಾದಂತಹ ರೂಪ, ಜಿಲೇಬಿ ಭಾರಿ ಭಾರಿ ರೂಪ, ಹಾಗೆ ಅಷ್ಟೇ ರುಚಿ, ಅಂಥ ವಾಸನೆ, ಪರಿಮಳ, ಕೇಶರ ಇತ್ಯಾದಿಗಳು ಹಾಕಿದ ವಾಸನೆ. ಹೀಗೆ ರೂಪ ರಸ ಗಂಧ ಸ್ಪರ್ಶ ನಾಲ್ಕು ಉತ್ತಮವಾದರೆ ಇನ್ನೂ ಹೆಚ್ಚಿನ ಪುಣ್ಯ. ಮೂರಿದ್ದರೆ ಸ್ವಲ್ಪ ಕಡಿಮೆ, ಎರಡಿದ್ದರೆ ಇನ್ನೂ ಕಡಿಮೆ, ಒಂದಿದ್ದರೆ ಅದು ಕಡಿಮೆ. ಅವುಗಳಲ್ಲಿ ಸಾವ ಅವೆಲ್ಲ ವಿಷಯಗಳೆಲ್ಲ ಇದ್ದೇ ಇದೆ, ನಾನೇನು ಅದನ್ನು ಪ್ರತ್ಯೇಕ ವಿವರಣೆ ಮಾಡೋದಿಲ್ಲ. ಹೇಳುವ ತಾತ್ಪರ್ಯ ಅಂದರೆ ಈ ರೀತಿಯಾಗಿ ನಾಲ್ಕನ್ನು ಹಾಗೆ ನಾವು ಇವತ್ತು ಭಗವಂತನಿಗೆ ಏನೋ ಒಂದು ಸಮರ್ಪಣೆಯನ್ನು ಮಾಡ್ತಾ ಇರುವಾಗ ಆ ಸಮರ್ಪಣೆಯಲ್ಲಿ ಆ ವಸ್ತುವಿನ ಗುಣಗಳಿದೆಯಲ್ಲ, ಹೂ ಇದೆ, ಆ ಹೂವಿನ ಗುಣವಿದೆಯಲ್ಲ, ಆ ಗುಣವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಹೂವನ್ನು ಸಮರ್ಪಣೆ ಮಾಡುವುದು ಹೇಗೋ ಹಾಗೆ ಹೂವಿನ ಗುಣವನ್ನು ಸಮರ್ಪಣೆ ಮಾಡಬಹುದು. ಕ್ರಿಯೆಯನ್ನ ಸಮರ್ಪಣೆ ಮಾಡ್ಲಿಕ್ಕೆ ಬರ್ತದೆ, ಅವಸ್ಥೆಯನ್ನ ಸಮರ್ಪಣೆ ಮಾಡ್ಲಿಕ್ಕೆ ಬರ್ತದೆ. ತಾಜಾ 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 ಹಯ್ಯಂಗವೀನ, ಇವತ್ತು ನಿನ್ನೆನೆ ಹಾಲು ಕರೆದದ್ದು, ರಾತ್ರಿ ಹೆಪ್ಪು ಹಾಕಿದ್ದು, ಇವತ್ತು ಬೆಳಿಗ್ಗೆ ಮೊಸರಾಯಿತು, ಅದನ್ನು ಕಡಿದೆ, ಕಡಿದು ತೆಗೆದ ಬೆಣ್ಣೆ ಹಯ್ಯಂಗವೀನ. ಹ್ಯೋದೋಹೋ ಗೋ ಹ್ಯೋ ಗೋದೋಹೋದ್ಭವಂ, ನಿನ್ನೆಯ ಹಾಲು ಕರೆದು ಮಾಡಿದ ಮೊಸರಿನಿಂದ ನಿರ್ಮಾಣವಾದ ಬೆಣ್ಣೆ, ಅದು ಅವಸ್ಥೆ. ಈ ಅವಸ್ಥೆ ಏನಿದೆ, ಆ ಅವಸ್ಥೆಯ ಆ ಗುಣ ಏನಿದೆ, ಅದನ್ನೂ ದೇವರಿಗೆ ಸಮರ್ಪಣೆ ಮಾಡಲು ಬರುತ್ತೆ. ಅದೊಂದು ಪ್ರತ್ಯೇಕ. ಹೇಗೆ ರಸದಲ್ಲಿ ಭಗವಂತನ ಉಪಾಸನೆ, ನೀರಿನಲ್ಲಿ ಉಪಾಸನೆ ಬೇರೆ, ರಸದಲ್ಲಿ ಉಪಾಸನೆ ಬೇರೆ, ಶ್ರೀಮದಾಚಾರ್ಯರಲ್ಲಿ ಉಪಾಸನೆ ಬೇರೆ, ಶ್ರೀಮದಾಚಾರ್ಯರ ಜ್ಞಾನದಲ್ಲಿ ಭಗವಂತನ ಉಪಾಸನೆ. ಯಾಕೆಂದ್ರೆ ಜ್ಞಾನದಲ್ಲಿ ಪರಮಾತ್ಮನ ವಿಭೂತಿ ರೂಪವಿದೆ, ಬ್ರಹ್ಮದೇವರ ವಾಯುದೇವರ ಶ್ರೀಮದಾಚಾರ್ಯರ ಜ್ಞಾನದಲ್ಲಿ ವಿಭೂತಿ ರೂಪವಿದೆ. ಹಾಗಾಗಿ ಶ್ರೀಮದಾಚಾರ್ಯರಲ್ಲಿ ಅಂತರ್ಯಾಮಿಯಾಗಿ ಭಗವಂತನ ಉಪಾಸನೆ ಮಾಡುವಂತೆ ಶ್ರೀಮದಾಚಾರ್ಯರ ಜ್ಞಾನದಲ್ಲಿ ಉಪಾಸನೆ ಮಾಡಿದರೆ ನಿಮಗೆ ಜ್ಞಾನದ ಪ್ರಾಪ್ತಿ ವಿಶೇಷವಾಗಿ ಆಗುತ್ತೆ. ಶ್ರೀಮದಾಚಾರ್ಯರಲ್ಲಿ ಇಚ್ಛೆ ಇದೆ, ಸದಿಚ್ಛೆಗಳಿವೆ, ಕಾಮಗಳಿವೆ, ನಾನಾ ವಿಧವಾದ ಅನಂತ ಕಾಮಗಳಿವೆ. ನಾನಾ ಏನು ಅನಂತ ವಿಧವಾದ ಕಾಮಗಳಿವೆ. ಅನಂತ ವಿಧವಾದ ಕಾಮಗಳೇನು ಕಾಮಗಳೇನು ಅನಂತ ವಿಧವಾದ ಕಾಮಗಳೇನು ಶ್ರೀಮದಾಚಾರ್ಯರಿಗೆ, ಬ್ರಹ್ಮದೇವರಿಗೆ, ವಾಯುದೇವರಿಗೆ, ಶ್ರೀಮದಾಚಾರ್ಯರಿಗೆ, ಬ್ರಹ್ಮದೇವರಿಗೆ, ವಾಯುದೇವರಿಗೆ, ಪರಮಾತ್ಮನಿಗೆ ನಾನೇ ತುಳಸಿಯಾಗಬೇಕು, ನಾನೇ ಹೂವಾಗಬೇಕು, ನಾನು ಅನ್ನವಾಗಬೇಕು, ನಾನು ನೀರಾಗಿ ಅಭಿಷೇಕ ಮಾಡಬೇಕು, ನಾನು ಕಲಶವಾಗಿ ಅಭಿಷೇಕಕ್ಕೆ ಉಪಯೋಗವಾಗಬೇಕು, ನಾನು ಶಂಖಕ್ಕೆ ಲಕ್ಷ್ಮೀದೇವಿಗೆ ಅಧಿಷ್ಠಾನನಾಗಿ ಶಂಖದಲ್ಲಿ ಅಭಿಮಾನಿಯಾಗಬೇಕು, ನಾನು ಮಂಟಪವಾಗಬೇಕು, ನಾನು ಅನ್ನವಾಗಬೇಕು, ನಾನು ಹಾರವಾಗಬೇಕು, ನಾನು ಆಭರಣವಾಗಬೇಕು, ನಾನು ಬಟ್ಟೆಯಾಗಬೇಕು, ನಾನು ಪೀಠನಾಗಬೇಕು, ನಾನು ರಥವಾಗಬೇಕು, ನಾನು ಎಲ್ಲ ಆಗಬೇಕು, ನಾನು ಎಲ್ಲ ಆಗಿ ನಾನು ದೇವರ ಸಮರ್ಪಣೆ ಮಾಡಬೇಕು. ಇದು ಬ್ರಹ್ಮದೇವರಿಗೆ ವಾಯುದೇವರಿಗೆ ಮಾತ್ರ ಇಚ್ಛೆ ಅಲ್ಲ, ಎಲ್ಲ ದೇವತೆಗಳಿಗೂ ಈ ಹುಚ್ಚಿದೆ, ಹುಚ್ಚು ಇದು. ಹಾಗಾಗಿ ಎಲ್ಲ ಪೀಠದಲ್ಲೂ, ಎಲ್ಲ ಆಭರಣಗಳಲ್ಲೂ, ಎಲ್ಲ ಒಡವೆಗಳಲ್ಲೂ, ಎಲ್ಲ ಬಟ್ಟೆಗಳಲ್ಲೂ, ಎಲ್ಲ ಅನ್ನಗಳಲ್ಲೂ, ಎಲ್ಲ ಹಣ್ಣು ಹಣ್ಣುಗಳಲ್ಲೂ, ಎಲ್ಲ ಹೂಗಳಲ್ಲೂ, ಎಲ್ಲ ಹೂವಿನ ಬಣ್ಣ ಇತ್ಯಾದಿಗಳಲ್ಲೂ ಅವರ ಆಯಾ ಪದಾರ್ಥದ ಗುಣಗಳಲ್ಲಿ ಭಗವಂತ ಅನಂತ ರೂಪದಿಂದ ಭಗವಂತನ ಸೇವೆಯನ್ನು ಮಾಡುವುದಕ್ಕಾಗಿ ಆಯಾ ದೇವತೆಗಳು ಅಲ್ಲಲ್ಲಿ ಆಯಾ ರೀತಿಯಿಂದ ಸನ್ನಿಹಿತರಾಗಿದ್ದಾರೆ. ಹಾಗಾಗಿ ಆ ರೀತಿಯಿಂದ ಇದು ನಾನಾಗಬೇಕು ಅಂತನ್ನುವ ಇಚ್ಛೆ ಇದೆ ನೋಡಿ. ದೇವರು ಪಾದ ಇಡ್ತಾನೆ, ಪೀಠದ ಮೇಲೆ ಕೂತ್ಕೊಂಡು ಪಾದ ಇಟ್ಟಾಗ ಪಾದಪೀಠನಾಗಬೇಕು ನಾನು ಎಂದಾಗಿ ವಾಯುದೇವರ ಬ್ರಹ್ಮದೇವರ ಇಚ್ಛೆ ಇದೆಯಲ್ಲ, ಈ ತರಹದ ಇಚ್ಛೆಯನ್ನು ಮೊದಲು ಮಾಡಿಕೊಂಡು ಎಲ್ಲ ವಿಧವಾದಂತಹ ಭಗವತ್ ಭಗವದ್ ಇಚ್ಛಾನುಕೂಲ ಇಚ್ಛಾ ಏನಿದೆಯೋ ಅವುಗಳೆಲ್ಲವೂ ಅವುಗಳಲ್ಲಿ ಭಗವಂತನ ವಿಭೂತಿ ರೂಪವಿದೆ. ಹಾಗಾಗಿ ಅಲ್ಲಿ ಭಗವಂತನ ಅದನ್ನೂ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಚಿಂತನೆ ಮಾಡಿ ಸ್ಮರಣೆ ಮಾಡಿ ಭಗವಂತನಿಗೆ ಸಮರ್ಪಿಸಲು ಬರುತ್ತದೆ. ಸಮರ್ಪಿಸ ಬರುತ್ತದೆ ಅಷ್ಟೇ ಅಲ್ಲ, ಸಮರ್ಪಿಸಬೇಕು. ಆ ಸಮರ್ಪಣೆಯಿಂದ ಭಗವಂತ ಅತ್ಯಂತ ವಿಶೇಷವಾಗಿ ವಿಶೇಷವಾಗಿ ಪರಮಾತ್ಮ ಸಂತುಷ್ಟನಾಗ್ತಾನೆ. ಲಕ್ಷ್ಮೀದೇವಿ ಪರಮಾತ್ಮನ ದಾಸಳು ಎಂದಾಗಿ ತಿಳಿದುಕೊಳ್ಳೋದು ಒಂದು, ಇದೊಂದು ತರಹದ ಲಕ್ಷ್ಮೀದೇವಿಯ ಸಮರ್ಪಣೆಯನ್ನು ನಾವು ಮಾಡಿದೆ. ನಾನೇನಂತ ಮಾಡಿದೆ? ಪರಮಾತ್ಮ ಲಕ್ಷ್ಮೀದೇವಿ ನಿನ್ನ ದಾಸಳು ಎಂದಾಗಿ ಸಮರ್ಪಣೆಯನ್ನು ಮಾಡಿದೆ. ಪರಮಾತ್ಮ ಲಕ್ಷ್ಮೀದೇವಿ ನಿನ್ನ ದಾಸಳು ಎಂದಾಗಿ ಸಮರ್ಪಣೆ ಮಾಡುವುದರ ಜೊತೆಗೆ ಅವಳಿಗಿರುವಂತಹ ಏನು ನಿತ್ಯ ವ್ಯಾಪ್ತತ್ವವಿದೆ, ನಿತ್ಯತ್ವವಿದೆ, ನಿತ್ಯ ಮುಕ್ತತ್ವವಿದೆ, ಈ ಎಲ್ಲ ಮಹಾಗುಣಗಳೇನಿವೆ ಇವೆಲ್ಲವೂ ನಿನ್ನ ಅಧೀನ, ನಿನ್ನ ಪ್ರೀತಿಗಾಗಿದ್ದದ್ದು ಎಂದಾಗಿ ತಿಳಿದುಕೊಳ್ಳುವುದು ಕೂಡ ನಾವು ಮಾಡಬಹುದಾದ ಸಮರ್ಪಣೆ. ಹೀಗೆ ಅನಂತ ರೀತಿಯಿಂದ ಸಮರ್ಪಣೆ ಇದೆ. ದ್ರವ್ಯಗಳನ್ನು, ಕ್ರಿಯೆ ಗುಣಗಳನ್ನು, ಕ್ರಿಯೆಗಳನ್ನು, ದ್ರವ್ಯದ ಶಕ್ತಿಯನ್ನು, ಅವಸ್ಥೆಗಳನ್ನು, ಆಯಾ ಜಾತಿಗಳನ್ನು. ಈಗ ಬಂಗಾರ ಇದೆ, ನಮ್ಮ ಮನೆಯಲ್ಲಿರುವ, ನಮ್ಮ ನಿಮ್ಮಲ್ಲಿರುವಂತಹ ಬಂಗಾರವೆಲ್ಲ ಒಂದು ಮನುಷ್ಯೋಪಭೋಗ್ಯವಾಗಿರುವಂತಹ ಬಂಗಾರ, ದೇವತೆಗಳಿಂದ ಉಪಭೋಗ್ಯವಾಗಿರುವಂತಹ ಜಾಂಬೂನದ. ಆ ಜಾಂಬೂನದ ಅಂತನ್ನುವಂತಹ ಬಂಗಾರವೇನಿದೆ ಇದು ಅತ್ಯದ್ಭುತವಾದ ಬಂಗಾರ. ಆ ಬಂಗಾರ ಇದು ಜಾತಿ, ಆ ಜಾತಿಯು ದೇವರಿಗೆ ಸಮರ್ಪಣೆಯನ್ನು ಮಾಡಿ ಬರ್ತದೆ. ಹೀಗೆ ಹೂವು, ಆ ಹೂವಿ ಜಾತಿ ಹೂವಿದೆ, ಜಾತಿ ಪುಷ್ಪವಿದೆ, ಇಲ್ಲೇ ಇದೆ. ಹಾಗಾಗಿ ಜಾತಿ ಪುಷ್ಪದಲ್ಲಿರುವ ಜಾತಿ ಏನಿದೆ ಇದು ಭಗವಂತನಿಗೆ ಸಮರ್ಪಣೆ. ಅಂದರೆ ದ್ರವ್ಯ, ಗುಣ, ಶಕ್ತಿ, ಕ್ರಿಯಾ, ಅದು ವಿಶಿಷ್ಟ ರೂಪಗಳು ಹಾಗೂ ಅದರಲ್ಲಿರುವ ಜಾತಿ, ಅದರಲ್ಲಿರುವ ಅವಸ್ಥೆ, ಅದರಲ್ಲಿರುವ ಅದರಿಂದಾಗುವ ಕಾರ್ಯಗಳು, ಅದರಿಂದಾಗುವ ವೈಭವ ಏನೇನಿದೆಯೋ ಅದೆಲ್ಲ ಎಲ್ಲವೂ ಭಗವಂತನ ಅಧೀನ, ಎಲ್ಲವೂ ಭಗವಂತನ ಪ್ರೀತ್ಯರ್ಥ, ಎಲ್ಲವೂ ಭಗವಂತನೇ ಮಾಡಿ, ಆದ್ದರಿಂದ ಭಗವಂತನಿಗೆ ಎಲ್ಲದರ ಸಮರ್ಪಣೆ ಎನ್ನುವುದಾದರೆ ಎಲ್ಲವನ್ನೂ ಸಮರ್ಪಣೆ ಮಾಡಿ.
ಅಂದರೆ ಸಮರ್ಪಣೆ ಅಂದರೆ ಏನಾಯಿತು? ಸಮರ್ಪಣೆ ಅಂತಂದರೆ it is co extensive of existence. ದೇವರನ್ನು ಬಿಟ್ಟು ಇನ್ನೇನೇನೇನೇನು ಇದೆಯೋ ಅದೆಲ್ಲವನ್ನೂ ದೇವರಿಗೆ ಸಮರ್ಪಣೆ ಮಾಡ್ಲಿಕ್ಕೆ ಬರ್ತದೆ ಅಂತ ಆಯ್ತು. ಏನೇನಿದೆ ಅಂತಂದ್ರೆ ಸುರಾಪಾನದ ಅಭಾವ ಇದೆ ಅಂದ್ರೆ ಅದು ಸಮರ್ಪಣೆ, ಮಾಂಸದ ಭಕ್ಷಣೆಯ ಅಭಾವ ಇದೆ ಅಂದ್ರೆ ಅದು ಸಮರ್ಪಣೆ. ಹೀಗೆ ಎಲ್ಲವನ್ನೂ ಭಗವಂತನಿಗೆ ಸಮರ್ಪಣೆ ಮಾಡ್ಲಿಕ್ಕೆ ಬರ್ತದೆ. ಆದ್ದರಿಂದ ನಿಷೇಧವ ನಿಷಿದ್ಧವಾದ ಪದಾರ್ಥಗಳ ಸಮರ್ಪಣೆ ಹೇಗೆ? ತಿನ್ನದೆ. ನಿಷಿದ್ಧ ಪದಾರ್ಥಗಳ ಸಮರ್ಪಣೆ ಹೇಗೆ? ಅದನ್ನು ಮುಟ್ಟದೆ, ಅದನ್ನು ಭೋಗಿಸದೆ, ಅದನ್ನು ವಿನಿಯೋಗಿಸದೆ, ಅದನ್ನು ಸ್ಮರಿಸದೆ, ಇತ್ಯಾದಿ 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 ಇತ್ಯಾದಿ. ಹೀಗೆ ನಾನಾ ವಿಧವಾದಂತಹ ಸಮರ್ಪಣೆಗಳು. ಕರೋತಿ ಯದ್ಯತ್ ಸಕಲಂ ಪರಸ್ಮೈ, ಅದಕ್ಕಾಗೇನೆ ಹೇಳಿದರು ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತತ್. ಯೋಗ ವಿಭಾಗ. ಕರೋತಿ ಅಂತನ್ನೋದು ಒಂದು ಭಾಗ, ಯದ್ಯತ್ ಯಾವ್ದ್ಯಾವ್ದು ಇದೆಯೋ ಅದೆಲ್ಲವೂ ಕೂಡ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತತ್. ಯಾವ್ದ್ಯಾವ್ದು ಇದೆ ಅದೆಲ್ಲವೂ ಕೂಡ ಭಗವಂತನಿಗೆ ಸಮರ್ಪಣೆಯಾದದ್ದು. ಯಾಕೆ ಅಂದ್ರೆ ಸಕಲಂ, ಸಕಲಂ ಅಂದರೆ ಕಲಾ, ಕಲಾ ಅಂದರೆ ಪರಮಾತ್ಮನ ಅಂಶ, ಪರಮಾತ್ಮನ ಅಂಶದಿಂದ ತುಂಬಿದಂತಹದ್ದು ಅದು. ಅವುಗಳಲ್ಲಿ ಪರಮಾತ್ಮ ಆ, ಮಯಾಭೂತಂ ಚರಾಚರಂ ಅಂತ ಹೇಳಿದಂತೆ ಆ ಪರಮಾತ್ಮ ಇದ್ದಾನೆ ಎಲ್ಲ ಕಡೆಗೆ, ಅದರಿಂದ ಭಗವಂತನಿಗೆ ಸಮರ್ಪಣೆ. ಭಯಂ ದ್ವಿತೀಯಾಭಿನಿವೇಶ ತಸ್ಯಾದೀಶಾದಪೇತಸ್ಯ ವಿಪರ್ಯಯೋ ಸ್ಮೃತಿ ಯನ್ಮಾಯಯಾತೋ ಬುಧ ಆಭಜೆತ್ತಂ ಭಕ್ತೆ ಭಕ್ ಆಭಜೆತ್ತಂ ಭಕ್ತೈಕದೇಶಂ ಗುರುದೇವತಾತ್ಮ ಭಕ್ತೈಕಯೇಶಂ ಗುರುದೇವತಾತ್ಮ. ಭಯಂ ದ್ವಿತೀಯಾಭಿನಿವೇಶ ತಸ್ಯ. <laughs>